ಮತ್ತೊಮ್ಮೆ ಭವ್ಯವಾದ ಪ್ರೀತಿಯ ಸ್ವಾಗತವನ್ನ ಕೋರ್ತಾ ದಸರಾ ಹಬ್ಬದ ಶುಭಾಶಯಗಳನ್ನ ನಿಮ್ಮೊಂದಿಗೆ ಹಂಚಿಕೊಂಡು ನನ್ನ ಮಾತನ್ನ ಆರಂಭ ಮಾಡ್ತೀನಿ. ಈ ಕಾರ್ಯಕ್ರಮಕ್ಕೆ ಬರ್ಬೇಕಂತಂದು ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕು ಬಿನ್ನಾಳ ಗ್ರಾಮದಿಂದ ಬಸ್ ಸ್ಟ್ಯಾಂಡಿಗೆ ಬಂದೆ. ಒಂದು ತಾಸು ಬಸ್ ಕಾದೆ, ಬಸ್ ಬರಲೇ ಇಲ್ಲ, ಬರಲೇ ಇಲ್ಲ, ಬರಲೇ ಇಲ್ಲ. ಆಮೇಲೆ ಒಂದು ಬಸ್ ಬಂತು, ಬಾಳ ಫುಲ್ ಪ್ಯಾಕ್ ಆಗಿಬಿಟ್ಟಿತ್ತು. ಇಷ್ಟ್ಯಾಕೆ ಗದ್ದಲೈತಿ ಅಂತ ವಿಚಾರ ಮಾಡ್ತೀನಿ. ಬಸ್ನ್ಯಾಗ ಲೇಡಿ ಕಂಡಕ್ಟರ್ ಅದಾಳ, ಲೇಡಿ ಕಂಡಕ್ಟರ್ ಬಸ್ನ್ಯಾಗ ಅದಾಳಂತ ಪಾಸ್ ನೋಡ್ರಿ, ಹತ್ತದ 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 ಹತ್ತದ. ಎಲ್ಲಾರನು ಸಗಸಿ ಬಂದು ಬಾಗಲ್ದಾಗ ನಿಂತ್ಕೊಂಡೆ. Conductor ticket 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 ನಾನು ನೋಡಿದ್ರು. ಅಲ್ರೀ ಸರ, ಯಾವಾಗ ನೋಡಿದ್ರು ಬಾಗಲ್ದಾಗ ನಿಂದಿರ್ತಿರಲ್ಲ, ಯಾವಾಗ ನೋಡಿದ್ರು ಬಾಗಲ್ದಾಗ ನಿಂದಿರ್ತಿರಲ್ಲ, ನಿಮ್ಮಪ್ಪ ಏನು ವಾಚ್ಮನ್ ಆಗಿದ್ ನಾನು ಅಂದ್ಬಿಟ್ರು. ಹೊಟ್ಯಾಗ ಸಂಕಟ ಸುಮಾರಾತು ಮಂದ್ಯಾಗ. ನಾನು ಅಂದೆ, ಮೇಡಮರ ನಮ್ಮಪ್ಪ ವಾಚ್ಮನ್ ಆಗಿದ್ದ ಒಪ್ಕೊಂತೀನ್ರಿ. ಅಲ್ರಿ ನೀವು ಹಗಲಿ ಹನ್ನೆರಡು ತಾಸು ಚಿಲ್ಡ್ರೆ ಕೊಡ್ರಿ ಚಿಲ್ಡ್ರೆ ಕೊಡ್ರಿ ಚಿಲ್ಡ್ರೆ ಕೊಡ್ರಿ ಅಂತಿರಲ್ಲ, ನಿಮ್ಮಪ್ಪ ಏನ್ ಭಿಕ್ಷುಕ ಆಗಿದ್ನನ್ರಿ ಅಂತ. ಒಳ್ಳೆ ಮಾತಾಡ್ಲೇ ಇಲ್ಲ ಮೇಡಮ್. ಗದಗಿಗ್ ಬಂದೆ, ಗದಗ್ ಬಂದೆ, ಇಳಿದು ಇನ್ನೇನ್ ಇದು ಕೊಂಟಿದ್ದೆ. ನಮ್ಮ ಮಂದಿ ಹೆಂಗದಾರಪ್ಪ ಅಂದ್ರ, ಎಲ್ಲಿ ಮಾಡ್ಬೇಕು ಅಲ್ಲಿ ಮಾಡಲ್ಲ, ಎಲ್ಲಿ ಮಾಡಬಾರ್ದು ಅಲ್ಲಿ ಮಾಡ್ತಾವು. ಸೂಸುನ ಒಬ್ಬತ್ತ ವಯಸ್ಸಾಗಿ ನಲವತ್ತರಿಂದ ಐವತ್ತು ವಯಸ್ಸಾಗ್ಯವು, ಸೂಸು ಮಾಡಾಕತ್ತಿದ್ದ, ಶೌಚಾಲಯ ಬಿಟ್ಟು ಮಾಡಾಕತ್ತಿದ್ದ, ಸಿಟ್ಟು ಬಂದ್ಬಿಡ್ತು. ಏಯ್ ಗಣಮಗ ಯಜಮಾನ, ತಿಳುವಳಿಕೆ ಐತೆ ನಿನಗ, ಎಲ್ಲಿ ಬೇಕಲ್ಲಿ ಸೂಸು ಮಾಡಿದ್ರ ಪೊಲೀಸ್ನವ್ರು ಹಿಡ್ಕೊಂಡು ಹೋಕಾರ ಅಂದೆ. ಕಿವಿ ಕೇಳಿಸಲ್ಲ ಅನ್ಸುತ್ತದಗ. ಏನಂದ್ರಿ ಅಂದ. ಮತ್ತೊಂದ್ಸಾರಿ ಹೇಳಿದೆ, ಎಲ್ಲಿ ಬೇಕಲ್ಲಿ ಸೂಸು ಮಾಡಿದ್ರ ಪೊಲೀಸ್ನವ್ರು ಹಿಡ್ಕೊಂಡು ಹೋಕಾರ ಅಂದೆ. ಏನನ್ಬೇಕ್ರಿ ಆತ, ಹಿಡ್ಕೊಂಡು ಹೋಗ್ಬಿಡ್ರಿ ಸರ, ಹಿಡ್ಕೊಂಡು ಹೋಗ್ಲಿ, ವೇಸ್ಟ್ ಆಗಿ ಹೋಗೋದನ್ನ ಯಾರು ಹಿಡ್ಕೊಂಡೋದ್ರು ನನಗೇನ್ರಿ ಅಂತಂದ. ಆ ಕಡೆ ಈ ಕಡೆಗೆ ನೋಡಿದ್ದೆ, ಯಾರು ಇದ್ದಿಲ್ಲ, ಬದುಕಿದ್ನಿ ಅಂತ ಸುಮ್ಮನೆ ಬಂದು ಬಿಟ್ಟೆ ಆತ್ಮೀರಿ. ಹುಬ್ಳಿ ಬಸ್ ಸ್ಟ್ಯಾಂಡಿಗೆ ಬಂದೆ. ಹುಬ್ಳಿ ಬಸ್ ಸ್ಟ್ಯಾಂಡ್ ಇಂದ ಧಾರವಾಡ ಬಸ್ ಸ್ಟ್ಯಾಂಡಿಗೆ ಬಂದೆ. ಬಹಳ ಖುಷಿ ಆಯ್ತು. ಧಾರವಾಡ ಬಸ್ ಸ್ಟ್ಯಾಂಡ್ ನಿಂತಿದ್ದೆ, ನನ್ನ ಪಕ್ಕಕ್ಕೆ ಒಬ್ಬ ಅಜ್ಜ ನಿಂತಿದ್ದ, ಯಜಮಾನ್ ನಿಂತಿದ್ದ. ಯಜಮಾನನ ಪಕ್ಕಕ್ಕೆ ಒಂದು ಹುಡುಗಿ ನಿಂತಿದ್ಲು, ಹುಡುಗಿಯಿಂದ ಒಬ್ಬ ಹುಡುಗ ನಿಂತಿದ್ದ. ಹುಡುಗಿ ಏನ್ ಮಾಡಿದ, ಬಹುಶಃ ಪರಿಚಯ ಇರ್ಬೇಕು ಅನ್ಸತ್ ಹುಡುಗಿ ಆತಗ. ಏನ್ ಮಾಡಿದ, ಹುಡುಗಿನ ಹಿಂಗ ಮುಟ್ಟಿ ಪಟಕ್ಕನ ಅಡಿಕೆಂಬಿಟ್ಟ. ಹುಡುಗಿ ಹೊಳ್ಳಿ ನೋಡೋದ್ರಾಗ ಹುಡುಗ ಕಾಣೆ ಬಿಟ್ಟನ, ಅಜ್ಜ ಕಂಡು ಬಿಟ್ಟ. ಅಜ್ಜನ್ ಕೇಳಿದ್ಲ ಹುಡುಗಿ, ಏನ್ಪಾ ಅಜ್ಜ ಮಿಸ್ ಕಾಲ್ ಕೊಟ್ಟೆನ್ ನನಗ ಅಂತ. ಅಜ್ಜಗ ಅರ್ಥ ಆಗೋಲ್ದು, ಎಲ್ಲಿ ಮಿಸ್ ಕಾಲ್ ಬೇ ಯವ್ವ ಅಂತಂದ. ಆಹಾ, ನನಗ ಮೊಬೈಲ್ ಭಾಷೆದಾಗ ಮಾತಾಡಕತ್ತಾಳ ಹುಡುಗಿ, ನನಗ ಟಚ್ ಮಾಡಿ ಮಿಸ್ ಕಾಲ್ ಕೊಟ್ಟೆನು ಅಂದ್ಲು. ಅವಾಗ ಅಜ್ಜಂದ, ಎಲ್ಲಿ ಮಿಸ್ ಕಾಲ್ ಬೇ ಯವ್ವ, ನನ್ನ ವ್ಯಾಲಿಡಿಟಿ ನಮ್ಮ ಮುಗಿದು ಹೋಗೈತಿ ಅಲ್ಲ ಅಂತ. ಆತ್ಮೇರೆ ನಗು ಎಲ್ಲಿ ಇಲ್ಲ. ಅದಕ್ಕ ವರಕವಿ, ಈ ನಾಡಿನ ಕವಿ, ಈ ನೆಲದ ಶ್ರೀಮಂತ ಕವಿ the Ra Bendre ಅವ್ರು ಹೇಳ್ತಾರ, ಖುಷಿ ನಗುತ್ತ ಬಂದೇವ, ತುಸು ನಗುತ್ತ ಬಾಳೋಣ, ನಸು ನಗುತ್ತ ತೆರಳೋಣ, ಯಾಕಾರ ಕೆರಳೋಣ, ಯಾಕೆ ಸಿಟ್ಟು ಮಾಡ್ಕೊಳ್ಳೋಣ, ಬಡ ನೂರಾನು ವರ್ಷಾನ ಹರುಷಾದಿ ಕಳೆಯೋಣ ಅಂತಕ್ಕಂಥ ಮಾತನ್ನ ಅದ್ಭುತವಾಗಿ ವ್ಯಕ್ತಪಡಿಸಿದ್ದಾರೆ. ಆತ್ಮೇರೆ, ನಾವೆಲ್ಲ ಜಗತ್ತಿಗೆ ಬಂದೀವಿ, ನಗು ನಗುತ್ತಾ ನಮ್ಮ ಬದುಕು ಹಸನಾಗಬೇಕಂದ್ರ ನಾವು ನಗು ನಗು ನಗುತ್ತಾ ನಮ್ಮ ಬದುಕನ್ನ ಕಳೆಯೋಣ ಅಂತಕ್ಕಂಥ ಮಾತನ್ನ ನೆನೆಸಿಕೊಂಡು, ಮೊಬೈಲ್ ಬಂದ ಮೇಲೆ, ಸಿನಿಮಾ ಬಂದ ಮೇಲೆ, ಮನೆಗೆ ಧಾರಾವಾಹಿ ಬಂದ ಮೇಲೆ ನಮ್ಮ ಸಾಂಸ್ಕೃತಿಕ ಜಗತ್ತು ಇವತ್ತ ಹಳ್ಳ ಹಿಡಿದು ಹೊಂಟೈತ್ರಿ ಅವ್ವ. ಎಲ್ಲಿ ನೋಡಿದ್ರು ಮಂದಿ ಫೋನ್ಯಾಗ ಇರ್ತಾವು. ಮೊನ್ನೊಂದು ಮೆಸೇಜ್ ಬಂತ ನನಗ, ಹನ್ನೆರಡು ಗಂಟೆಕ ತೆಗೆದು ನೋಡಿದ ಟೈಂಕ್ ಅಂತ ಬಂತು. ಸರ್ ಕಸ್ತೂರಿ ಪರಿಮಳ ಕಳ್ಸೀನ್ರಿ, ಮೂಸಿ ನೋಡ್ರಿ ಅಂತ ಒಂದ್ ಮೆಸೇಜ್ ಕಳ್ಸ್ಯಾನ ಬೋಯ್ ಅವನ. ನಿದ್ದೆಗಣ್ಣಾಗ ಒತ್ತಿಕೆಂತ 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 ಹೋದೆ, ಎಲ್ಲಿ ಬರುತ್ತ ವಾಸನೆ ಬರಲೇ ಇಲ್ಲ. ಲಾಸ್ಟ್ ಒಂದು ಲಾಂಗ್ ಗ್ಯಾಪ್ ಕೊಟ್ಟು ಮತ್ತೊಂದು ಕಳ್ಸ್ಯಾನ, ಸರ್ ಬಂತಾ ವಾಸನೆ ಅಂದ. ಇಲ್ಲ ಇಲ್ಲ, ಮತ್ತೆ ಕೆಳಗೆ ಹೊಡೆದೆ. ಲಾಸ್ಟ್ ಒಂದ್ ಲೈನ್ ಬರ್ದಾನ, ಕತ್ತೆಗೇನು ಗೊತ್ತು ಕಸ್ತೂರಿ ವಾಸನೆ. ಈ ಕಾರ್ಯಕ್ರಮ ಬರೋದಕ್ಕಿಂತ ಮುಂಚೆ ಮತ್ತೊಂದು ಮೆಸೇಜ್ ಬಂತು, ತಗೊಂಡ್ ನೋಡಿದೆ. ಎಷ್ಟ್ ಚಂದ ಕಳ್ಸ್ಯಾನ ನಮ್ ಗೆಳೆಯ ಕಳ್ಸಿದ್ದ. ಅಕ್ಕರೆಯ ನಗು ಚಂದ, ಸಕ್ಕರೆಯ ಸಿಹಿ ಚಂದ. ಬಹಳ ಖುಷಿ ಆಗ್ಬಿಡ್ತು ನನಗ. ಅಕ್ಕರೆಯ ನಗು ಚಂದ, ಸಕ್ಕರೆಯ ಸಿಹಿ ಚಂದ, ನಿಮ್ಮಂತೆ ಇದ್ದ ಅಂದ. ಅಬ್ಬಬ್ಬ ಅಂದ್ಯಾನು. ಮತ್ತ ಕೆಳಗ್ ಲಾಂಗ್ ಗ್ಯಾಪ್ ಕೊಟ್ಟನ, ನಿಮ್ಮಂತೆ ಇದ್ದ ಆ ನಿತ್ಯಾನಂದ. ಯಾರ್ಯಾರಿಗೆ ಹೇಳಲಿಲ್ಲ ನಾನು. ಆದ್ಮೇಲೆ ಎಸ್ ಎಂ ಎಸ್ ಒಳಗ ಹಾಸ್ಯಗಳು ಸಿಗ್ತಾವ. ಎಲ್ಲಿ ಹಾಸ್ಯ ಇಲ್ಲ ನಮ್ಮ ಬದುಕಿನೊಳಗ ಹಾಸ್ಯಗಳು ಸಿಗ್ತಾವ. ಗಂಡ ಹೆಂಡ್ರ ಮಧ್ಯೆ ಹಾಸ್ಯ ನೋಡಿ. ಗಂಡ ಹೆಂಡಿರ ಜಗಳ ಗಂಧ ತೀಡಿದಾಂಗ, ಗಂಡ ಹೆಂಡಿರ ಜಗಳ ಗಂಧ ತೀಡಿದಾಂಗ, ಲಿಂಗಕ್ಕೆ ಎರಕ ಹೊಯ್ದಾಂಗ, ಲಿಂಗಕ್ಕೆ ಎರಕ ಹೊಯ್ದಾಂಗ, ಗಂಗವನ ಗಂಗವನ ಜೊತೆ ಕೂಡಿ ಹರಿದಾಂಗ, ಮಡದಿಯ ಬಡಿದಾನ ಮನದಾಗ ಮರುಗ್ಯಾನ, ಒಳಗೋಗಿ ಸೆರಗಿಡಿದು ಕೇಳ್ಯಾನ, ಒಳಗೋಗಿ ಸೆರಗಿಡಿದು ಕೇಳ್ಯಾನ, ನಾನ್ ಹೆಚ್ಚ ನಾ ಹೆಚ್ಚ ನಿನ್ನ ತವರೇಚ್ಚ. ಅವಾಗ ಹೆಂಡತಿ ಹೇಳ್ತಾಳ, ಸರದಾರ ನನ್ನ ಗಂಡ ಮನಸ್ಸು ಕರಗಿ ನೀನ ಹೆಚ್ಚ ನನ್ನ ರಾಯ, ನೀನ ಹೆಚ್ಚ ನನ್ನ ರಾಯ. ಎಷ್ಟು ಅದ್ಭುತ. ಅವಾಗೆಲ್ಲ ಹಿಂದಿನ ಕಾಲದಾಗ ಗಂಡನ ಹೆಸರ ಹೆಂಡ್ತಿ ಹೇಳಬೇಕಾದ್ರ, ಹೆಂಡತಿ ಹೆಸರು ಗಂಡ ಹೇಳಬೇಕಾದ್ರ ಒಡಪುಗಳನ್ನಿಟ್ಟು ಹೆಸರು ಹೇಳ್ತಾ ಇದ್ರು. ಕಂಟ್ಯಾ ಕಂಟಿ ಮುಳ್ಳು ಕಂಟಿ, ನನ್ನ ಹೆಂಡತಿ ಮಹಾ ಜಗಳ ಗಂಟಿ. ಆನೆಗಿರೋದು ಸೊಂಡಿ, ಬಾಗಿಲಿಗೆ ಹಾಕೋದು ಕೊಂಡಿ, ನನ್ನ ಹೆಂಡತಿ ಜಗಮಂಡಿ. ಜೇಬ್ನಾಗಿರ್ಬೇಕು ಕಾಸು, ಮನೆಯಾಗಿರ್ಬೇಕು ಸಿಲಿಂಡರ್ ಗ್ಯಾಸು. ಜೇಬ್ನಾಗಿರ್ಬೇಕು ಕಾಸು, ಮನೆಯಾಗಿರ್ಬೇಕು ಸಿಲಿಂಡರ್ ಗ್ಯಾಸು, ಒಡಿಬಾರ್ದ್ರಿ ಕನ್ನಡಿಯ ಗ್ಲಾಸು, ಒಡಿಬಾರ್ದ್ರಿ ಕನ್ನಡಿಯ ಗ್ಲಾಸು. ನನ್ನ ರಾಯರು ನನ್ನ ರಾಯರು ನನ್ನ ಬಿಟ್ಟು ಒಂದು ತಾಸು ಇರೋದಿಲ್ರಿ, ಒಂದು ತಾಸು ಅಂತ ಒಡಪಿನ ಮೂಲಕ ನಮ್ಮ ನಗಿಸ್ತಾ ಇದ್ರು. ಮೂರ್ತಿ ಪ್ಯಾಟೆ ಅವ್ರ ಮದುವೆಗೆ ಹೋಗಿದ್ದೆ. ಸರ ಸರ ಹೆಂಡತಿ ಹೆಸರು ಹೇಳ್ರಿ ಅಂದೆ. ಏ ಮೊದ್ಲು ನಿಮ್ಮ ಅಕ್ಕನ ಕೇಳಪ್ಪ ಅಂದ್ರು. ಅಕ್ಕ ಹೇಳವ ಅಕ್ಕ ಅಂದೆ. ಅಕ್ಕ ಮೂರ್ತಿ ಏ ಇಲ್ರಿ ಒಡಪೆಟ್ಟೆ ಹೇಳ್ಬೇಕಂದೆ. ಸಾಕಾಗಿ ಬಿಟ್ಟಿತ್ತು ಹೇಳಿ ಹೇಳಿ ಹೇಳಿ. ಅಮಾವಾಸ್ಯೆ ಕತ್ಲ ಗೋಧಿ ಬಿತ್ಲ, ಅಮಾವಾಸ್ಯೆ ಕತ್ಲ ಗೋಧಿ ಬಿತ್ಲ, ನನ್ನ ಗಂಡನ ಹೆಸರು ಗೊತ್ತಿದ್ದು ಕೇಳ್ತೀಯಲ್ಲ ನಿನ್ ಹೆಣ ಎತ್ಲ ಅಂತ.
ಯವ್ವ ಈಗ ಎತ್ತಿ ಬಿಟ್ಟೆ ನಾನು ಹೆಣ ಅಂತಂದೆ. ಸರ ನೀವ್ ಹೇಳ್ರಿ ಅಂದ್ಯ. ಸರ್ ಹೇಳಿದ್ರು, ಸರ್ ಹೇಳಿದ್ರು, ಸರ್ ಹೇಳಿದ್ರು, ಹಗ್ಗಲ್ಲಿ ಹೊಡೆದ್ರ ಮಗ್ಗಲ್ಲಿ ಬರ್ತಾಳ, ಒಣಕಿಲ್ಲಿ ಹೊಡೆದ್ರ ಕುಣ್ಕಂತ ಬರ್ತಾಳ ನನ್ ಹೆಂಡತಿ ಅಂತ ಹೇಳಿದ್ರು. ಆದ್ಮೇಲೆ ಎಷ್ಟ್ ಚಂದ, ಆ ಮನಿ ಕಟ್ಟಿ ಈ ಮನಿ ಕಟ್ಟಿ, ಆ ಮನಿ ಕಟ್ಟಿ ಈ ಮನಿ ಕಟ್ಟಿ, ಎದುರು ಮನಿ ಕಟ್ಟಿ ಮುಂದಿನ ಮನಿ ಕಟ್ಟಿ ಹಿಂದಿನ ಮನಿ ಕಟ್ಟಿ, ಎಲ್ಲಿ ಕುಂತರು ನಾನು ಹೆಂಡತಿ ಬಾಯ್ ಬಲ್ಲು ಗಟ್ಟಿ ಅಂತ, ಬಲ್ಲು ಗಟ್ಟಿ. ನನಗೆ ಹೇಳಿದ್ರೆ, ಏ ಜೀವನ್ ಸಾಬ ಹೊಸದಾಗಿ ಮದುವೆಯಾಗಿ ನಿನ್ ಹೆಂಡತಿ ಹೆಸರು ಹೇಳಂದ್ರು. ನಾನು ಹೇಳಿಬಿಟ್ಟೆ, ಗದಗ ಆ ಕಡೆ ಹೊಂಬಳ, ಗದಗ ಈ ಕಡೆ ಡಂಬಳ, ಗದಗ ಆ ಕಡೆ ಹೊಂಬಳ, ಗದಗ ಈ ಕಡೆ ಡಂಬಳ, ನನ್ನ ಹೆಂಡತಿ ಮುಗನಾಗ ಇಷ್ಟುದ್ದ ಶಿಂಬಳ ಅಂತ. ಆದ್ಮೇಲೆ ನಮ್ಮ ಹಾಡುಗಳು ಹೇಗಿದ್ದವು, ಇವತ್ತಿನ ಹಾಡುಗಳಿಗಿದಾವ. ಈಗ ಟಮ್ ಟಮ್ ಒಳಗ್ ಬಂದವ, ಟ್ಯಾಕ್ಟ್ರಿ ಒಳಗ್ ಹುಡುಗರು ಮೊಬೈಲ್ನಾಗ ಎಲ್ಲಾರು ಮಾಡ್ತಾರಂತ ಹೇಳಿ ಮಾಡ್ದಂಗಾತ್ರಿ ಲವ್ವ, ಲವ್ ಮಾಡಿದಂಗ ಮಾಡಿ ಲವ್ ಮಾಡಿದಂಗ ಮಾಡಿ ನನ್ನ ಕೈಯಾಗ ಕೊಟ್ಟ ಹೋದ್ಲ್ರಿ ಬವ್ವ, ಆಕಿ ಹಗರಿಲ್ರಿ ಹನುಮವ್ವ. ಕೈ ಮುಗಿತೀನ್ರಿ ದೈವ, ಕೈ ಮುಗಿತೀನ್ರಿ ದೈವ, ಇದು ನಮ್ ಜಾನಪದ ಅಲ್ಲ, ಇದು ನಮ್ ಜಾನಪದ ಅಲ್ಲ. ಇನ್ನು ನೋಡ್ಬೇಕು, ಹೊಂಟೈತಿ ನೋಡೋ ಗೆಳೆಯ ನಿನ್ನ ಪ್ರೀತಿ ಪಾರಿವಾಳ, ನೋಡಿ ಮನಸ್ಸಿಗೆ ಆತು ಹಳ ಹಳ. ಯಪ್ಪ ನಿಂದಲ್ಲ ಅದು ಪಾರಿವಾಳ ಹೊಂಟ ಪಡೈತೆ ಅದು. ಇನ್ನು ನೋಡ್ಬೇಕು, ಅರೆರೆ ಹುಡುಗಿ ಮಿಸ್ ಕಾಲ್ ಮಾಡ್ಯಾಳ, ಅರೆರೆ ಹುಡುಗಿ ಮ್ಯಾಸೇಜ್ ಕಳಿಸ್ಯಾಳ, I love you Pandya ಅಂದಳ. ಇದು ಜಾನಪದ ಅಲ್ಲ ದೈವ, ನಮ್ ಜಾನಪದ ಎಂತದ್ರಿ. ತಿಳಿಗೇಡಿ ಎನ ತಮ್ಮ ತಾಯೌನ ಬೈಬ್ಯಾಡ, ತಿಳಿಗೇಡಿ ಎನ ತಮ್ಮ ತಾಯೌನ ಬೈಬ್ಯಾಡ, ಬಾಳ ದಿನದಾಕಿ ಹಡದವ್ವ, ಬಾಳ ದಿನದಾಕೆ ಹಡದೌನ ಬೈದಾರ, ಬಾಳ ದಿನದಾಕೆ ಹಡದೌನ ಬೈದಾರ, ಬಾಳ ಮರುಗ್ಯಾಳೋ ಮನದಾಗ. ಇವತ್ತಿನ ಮಕ್ಕಳದಾರ್ರಿ, ತಂದೆ ತಾಯಿ ಬಗ್ಗೆ ಗುರುವಿನ ಬಗ್ಗೆ ಎಳ್ಳಷ್ಟು ಕಾಳಜಿ ಇಲ್ಲ, ಎಳ್ಳಷ್ಟು ಶ್ರದ್ಧೆ ಇಲ್ಲ, ಭಕ್ತಿ ಇಲ್ಲ. ಹುಡುಗರು ಎಷ್ಟು ಚಂದ ಮಾತಾಡ್ತಿರ್ತಾರ, ಅವ್ರು ಮಾತಾಡಿದ್ರ ಚೇಳು ಕಡ್ದಂಗ ಆಗಿರ್ತೈತಿ, ಕಪಾಳಿಗೆ ಹೊಡೆದಂಗ ಆಗಿರ್ತೈತಿ. ನಮ್ಮ ಮನಿ ಪಕ್ಕ ಯಲಬುರ್ಗ ತಾಲೂಕು ಬಿನ್ನಾಳಾಗ ಮುತ್ಯ ನಾವಿದ್ದ, ಗನ ಬೆರಿಕ್ಯವ, ಅವನ ಹೆಸರು ಮುತ್ತಣ್ಣ, ಅವರವ್ ಮುತ್ಯ ಅಂತಿದ್ಲು, ಗನ ಕಿಡಿಗೇಡಿ. ಲೋ ಮುತ್ಯ, ನಾನು ಹೊಟ್ಟೆಗ ನೀನು ಹುಟ್ಟಬಾರ್ದಾಗಿತ್ಲೋ ಯಪ್ಪ ಅಂತಂದು ಯಾವಾಗಲೂ ಕಾಡಿಸ್ದಾಗ ಒಮ್ಮೆ ಬೈತಿದ್ಲು. ಒಂದಿನ ಮುತ್ಯ ಸಿಟ್ಟು ಬಂತ, ನಮ್ಮವ್ ಯಾವಾಗ ನೋಡಿದ್ರು ಒಂದ ಮಾತು, ನಾನು ಹೊಟ್ಟೆಗ ಹುಟ್ಟಬಾರ್ದಾಗಿತ್ತು ಹುಟ್ಟಬಾರ್ದಾಗಿತ್ತು. ಬೇಯವ್ವ ಅಂದ, ಏನಪ್ಪ ಯಾವಾಗ ನೋಡಿದ್ರೆ ನಾನು ಹೊಟ್ಟೆ ಹುಟ್ಟಬಾರ್ದಾಗಿತ್ತು ಹುಟ್ಟಬಾರ್ದಾಗಿತ್ತು ಅಂತೀಯಲ್ಲ, ಇದನ್ನ ಈಗ ಹೇಳೋಕ್ಕಿಂತ ಮುಂಚೆ ನಮ್ಮ ಅಪ್ಪಗೆ ಈ ಮಾತನ್ನ ಮುಂಚೆ ಹೇಳ್ಬೇಕಾಗಿತ್ತು, ನಾನು ಹುಟ್ಟೋದಕ್ಕಿಂತ ಮುಂಚೆ ಹೇಳ್ಬೇಕಾಗಿತ್ತು ಅಂದ. ಗಾಬರಿ ಬಿಟ್ಲ ಅವ್ರವ, ಯಾಕಯ್ಯಪ್ಪ ಮುಂಚೆ ಹೇಳಿದ್ರು ಪಕ್ಕದ ಮನೆಯ ಅಂಟಿ ಹೊಟ್ಟೆ ಹುಡ್ತಿದ್ದಿಲ್ಲಂಬೆ ನಾನು.
ಮಕ್ಕಳು ಬಾಯಾಗ ಹಾಸ್ಯಗಳು. ತುಂಗಭದ್ರ ನದಿ ಒಳಗ ಮೂರ್ ಜನ ಈಜಾಡಿ ಈಜಾಡಿ ದಂಡಿಗೆ ಬಂದ್ರು. ನಾನಂದೆ, ಏನಪ್ಪಾ ನಿಂಗಪ್ಪ ನಿಮ್ಮಪ್ಪ ಈಜ್ ಬರ್ತಾನಂದೆ. ಸರ ನಮ್ಮಪ್ಪ ನಮ್ಮಪ್ಪ ಈ ದಡದಾಗ ಮುಳುಗಿದ್ರೆ ಮುಂದಿನ ದಡದಾಗ ಹೋಗಿ ಮ್ಯಾಗ ಕೇಳ್ತಾನ್ರಿ ಸರ ಅಂದ. ಎರಡನೇದವ, ಇವ್ರ ಅಪ್ಪಂದ ಹೆಂಗ್ ಕೇಳ್ತೀರಿ ಸರ? ನಮ್ಮಪ್ಪ ಅರಬ್ಬಿ ಸಮುದ್ರದಾಗ ಮುಳುಗಿದ್ರ ಕೆಂಪು ಸಮುದ್ರದಾಗ ಹೋಗಿ ಮ್ಯಾಗ ಕೇಳ್ತಾನ್ರಿ ಸರ. ಮೂರನೇದವ, ಸರ ಹನುಮಂತ ಇವ್ರ ಅಪ್ಪಂದ ಹೆಂಗ್ ಕೇಳ್ತೀರಿ ಸರ? ನಮ್ಮಪ್ಪದನ್ ಸರ ಈಸ್ತನ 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 ನೀರಿನ ಟ್ಯಾಂಕ್ಯಾಗ ಮುಳುಗಿದ್ರ ನಾಳ್ದಾಗ ಬರ್ತಾನ ಸರ್, ನಾಳ್ದಾಗ. ಮಕ್ಕಳ ಮಾತೊಳಗ ಹಾಸ್ಯಗಳು ಆತ್ಮೇರೆ. ಮೊನ್ನೆ ಗ್ರಾಮ ಪಂಚಾಯತಿ ಚುನಾವಣೆ ಆದವು, ನೋಡ್ಬೇಕೆ ಅಂತ ರಾಜಕಾರಣ ಭಾಷಣ ಮಾಡ್ತಿದ್ರ ಬಾಬಾ. ಒಬ್ಬ ಅವರ ಗ್ರಾಮ ಪಂಚಾಯತಿ ಎಲೆಕ್ಷನ್ ನಿಂತಿದ್ದ, ಭಾಷಣ ಮಾಡಕತ್ತಿದ್ದ. ಮಾ ಜನಗಳೇ, ನನ್ನ ಪಕ್ಷಕ್ಕೆ ಓಟ್ ಹಾಕಿದ್ರ ನಾನು ನಿಮ್ಗೆ ಹಂಗ್ ಮಾಡ್ತೀನಿ, ನಾನು ನಿಮ್ಗೆ ಹಿಂಗ್ ಮಾಡ್ತೀನಿ. ಏನ್ ಮಾಡ್ತಾನೋ ದೇವ್ರಿಗೆ ಗೊತ್ತಿತ್ತ. ಅದ ಸಂಭಯದೊಳಗ ಆತನ ಹೆಂಡತಿ ತುಂಬು ಗರ್ಭಿಣಿ. ಸರ್ಕಾರಿ ಹೆರಿಗೆ ಆಸ್ಪತ್ರೆಗೆ ಹೆರಿಗಾತು, ಅವಳಿ ಜವಳಿ ಹೆಣ್ಮಕ್ಳು ಹುಟ್ಟಿದವು. ಅವ್ರ ಪಿ ಎ ಬಂದು ಕಿವ್ಯಾಗ ಹೇಳಿದ, ಸಾಹೇಬ್ರ ಅವ್ವರಿಗೆ ಹೆರಿಗೆ ಆಗೈತಿ, ಅವಳಿ ಜವಳಿ ಇಬ್ರು ಹೆಣ್ಮಕ್ಳು ಹುಟ್ಟ್ಯಾರ್ರಿ ಅಂದ. ಮುಂಚೆ ಇಬ್ರು ಇದ್ರು, ಈಗ ಇಬ್ರು ನಾಲ್ಕು ಮಂದಿ ಆದ್ರು. ಸಿಟ್ಟು ಬಂದ್ಬಿಡ್ತವಾಗ ಒದರ್ಬಿಟ್ಟ ಅಲ್ಲೇ ವೇದಿಕೆಯಾಗ. ಮಾ ಜನಗಳೇ, ಇವತ್ತು ನನ್ನ ಹೆಂಡತಿಗೆ ಅವಳಿ ಜವಳಿ ಇಬ್ರು ಹೆಣ್ಮಕ್ಳು ಹುಟ್ಟ್ಯಾರಪ್ಪ ಅಂದ್ರ ಇದರ ವಿರೋಧ ಪಕ್ಷದವ್ರ ಕೈವಾಡ ಐತಿ ಅಂದ್ಬಿಟ್ಟ. ಜನರಿಗೆ ಏನು ಗೊತ್ತು, ಚಪ್ಪಾಳೆ ಹೊಡೆದಿದ್ದ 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 ಹೊಡೆದ ಇದ್ರು ಇರ್ಬೋದಂತ ಹೊಡೆದಿದ್ದ ಹೊಡೆದಿದ್ದ ಹೊಡೆದಿದ್ದ. ಆತ್ಮೀಯರೇ, ಗಂಡ ಹೆಂಡ್ರ ಜಗಳ ಹೇಳ್ತೀನಿ ನಾನು. ಗಂಡ ಹೆಂಡರ ಜಗಳ ಯವ್ವ ಹಂಗ ಅನ್ಬೇಡ್ರಿ ಅವ್ವ, ಯವ್ವ ಉಂಡು ಮಕ್ಕಂಡ್ರಲ್ಲ ಕುಣಿ ಹೋದ್ರು ಬಿಡಲ್ಲ ಜಗಳ ಅದ, ಹಂಗಿರುತ್ತೆ ಜಗಳ. ಗಂಡ ಹೆಂಡ್ರ ಜಗಳ ಗಂಧ ತೀಡಿದಂಗ. ಎಲ್ಲಾ ಕಾರ್ಯಕ್ರಮಕ್ಕೆ ಹೋಗಿ ಹೋಗಿ ಎಲ್ಲಾ ಕಾರ್ಯಕ್ರಮಕ್ಕೆ ಹೋಗಿ ಹೋಗಿ ನಾನು ನಾಲ್ಕೈದು ದಿನ ಮನೆಗೆ ಹೋಗಿದ್ದಿಲ್ಲ, ನಾಲ್ಕೈದು ದಿನ ಮನೆಗೆ ಹೋಗಿದ್ದಿಲ್ಲ. ಅವಾಗ ಒಂದಿನ ಮನೆಗೆ ಹೋದೆ, ಒಂದಿನ ಮನೆಗೆ ಹೋದೆ. ಮನೆಗೆ ಹೋದಕ್ಕಿಂತ ಮುಂಚೆ ಹೆಂಡತಿಗೆ ಫೋನ್ ಮಾಡಿದ್ದೆ. ಹಲೋ, ನಾನು ನಿನ್ ಗಂಡ ಮಾತಾಡೋದಂದೆ. ಗೊತ್ತಾಯ್ತು ಹೇಳ್ರಿ ಅಂದ್ಲಾಕಿ. ಅಲ್ಲ, ಊಟಕ್ಕೆ ಏನ್ ಮಾಡಿ ಅಂತ ಕೇಳಿದೆ. ಊಟಕ್ಕೆ ವಿಷ ಹಾಕಿ ಪಲಾವ್ ಮಾಡಿನ ಬರ್ರಿ ಮನಿಗೆ ಅಂತಂದು. ವಿಷ ಹಾಕಿ ಪಲಾವ್, ನಾನು ಬರೋದ್ ಲೇಟ್ ಆಗುತ್ತಾ, ಮುಂಚೆ ನೀನ ಉಂಡು ಮಕ್ಕ ಮುಡಾಗಾರ ಅಂತ. ಹಿಂಗ ಗಂಡ ಹೆಂಡ್ರ ಮಧ್ಯೆ ಜಗಳ ಇರ್ತಾವು. ಒಂದ್ಸಾರಿ ನಮ್ಮ ಭಾಗೇಶ ನಮ್ಮ ಭಾಗೇಶ್ ಕುಂತಿದ್ದ, ಹೆಂಡತಿ ಸೊಟ್ಕೊಂಡಿದ್ಲು ಹೆಂಡತಿ ಸೊಟ್ಕೊಂಡಿದ್ಲು. ಹೆಂಡತಿ ಅಂದ್ಲು, ಅಲ್ರಿ ಶೇಜನ್ ತನ್ನ ರಾಣಿಗೋಸ್ಕರ ತಾಜ್ ಮಹಲ್ ಕಟ್ಸ್ಯಾನ, ಆದಿಲ್ ಶಾ ತನ್ನ ರಾಣಿಗೋಸ್ಕರ ಗೋಲ್ ಗುಮ್ಟ ಕಟ್ಸ್ಯಾನ, ನಾಳೆ ನಾನು ಪಟಕ್ಕಂತ ಸತ್ತು ಅಂದ್ಮೇಲೆ ಏನ್ ಕಟ್ತೀರಿ? ಚಿಂತೆ ಮಾಡ್ಬೇಡ, ನೀ ಸತ್ತ ಮಳ್ಳೆ ಮರ್ದಿನ ನಿನ್ ನಿನ್ ತಂಗಿಗೆ ಒಂದು ತಾಳಿ ಕಟ್ತಾಳ ನಾನು. ಒಳ್ಳೆ ಮಾತಾಡ್ಲೇ ಇಲ್ಲಕ್ಕೆ, ಬೇಡ ಬೇಡ ಅಂತ. ನನ್ನ ಗೆಳೆಯ ಮರಿಯಪ್ಪ ನಾವಿದ್ದ, ಹೊಸದಾಗಿ ಮದುವೆ ಆದ. ಅವನ್ ಹೆಂಡ್ತಿ ಭಾಳ ಚಂದದಾಳ, ಸ್ವಲ್ಪ ಕಪ್ಪಗಿದ್ಲು. ಶಾಲಿ ಮುಗಿಸ್ಕೊಂಡು ಹೋದ, ಮನ್ಯಾಗ ಕುತ್ಕೊಂಡ. ಶನಿವಾರ ದಿನ ಏ ಊಟಕ್ಕೆ ಕೊಡ ಹೆಂಡತಿ ಅಂದ. ಸಿಟ್ಟು ಬಂದಿತ್ತು ಹೆಂಡತಿಗೆ. ಕೆಂಪನ ಸಿರಿ ಉಟ್ಕೊಂಡ್ ಬಂದು ಎಲ್ಲಿಗೆ ಕಾರ್ಯಕ್ರಮಕ್ಕೆ ಹೊಂಟಿರ್ತಾಳ, ಕೆಂಪನ ಸಿರಿ ಉಟ್ಕೊಂಡು ಬಂದ್ಲು. ನಾನು ಹೆಂಗ್ ಕಾಣಕತ್ತೀನ್ರಿ ಅಂತ ಕೇಳಿದ್ಲು. ಕರ್ರನ ಮುಖ, ಕೆಂಪನ ಸಿರಿ, ಗಂಡ ಮ್ಯಾಲಿಂತ್ರ ಕೆಳಗೆ ನೋಡಿದ, ಹೊಟ್ಯಾಗ ಸಂಕಟಿಟ್ಟೈತಿ, ಹೊಸ ಹೊಟ್ಟೆ ಹಸ್ತೈತಿ, ನೀ ಹೆಂಗ್ ಕಾಣಕತ್ತಿ ಅಂದ್ರ ಡಾಂಬರ್ ಡಬ್ಬಿಗೆ ಬೆಂಕಿ ಹಚ್ದಂಗ ಆಗೈತಿ ನೋಡ ಅಂತ.
ಇದುವೇ ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಟಿವಿ ನೈನ್.